Totally false.
ಹೇಳಿ.
It is not based on facts.
Somanna ಅವರು ಹೇಳಿದ್ದಾರೆ ಅಲ್ಲೇ ಕೂತ್ಕೊಂಡು.
Somanna ಸುಳ್ಳು ಹೇಳಿದ್ರಿ, ನೀವು ಆ ಸುಳ್ಳು ಯಾಕೆ ಕೇಳ್ತೀರಿ? Okay sir, give me.
Somanna ಸುಳ್ಳು ಹೇಳ್ತಾರಂತೆ. Somanna ಅವರು ಇದ್ದಾಗ ನಿಮ್ಮ ಎದುರುಗಡೆನೆ ಮಾತಾಡಿದಿರಿ ನಾವು.
I don't agree. We have constructed.
Somanna ಅವರು ಇದ್ದಾಗ ಆಯ್ತು ಸರ್, ಬಿಟ್ಬಿಡಿ
ಬೇಕಾದ್ರೆ ಈಗ ಮಾನ್ಯ ಅಧ್ಯಕ್ಷರೇ, ಸುಮ್ಮನೆ ಆರೋಪ ಮಾಡಕ್ ಹೋಗ್ಬಾರ್ದು. ನಾವು 5 ವರ್ಷದಲ್ಲಿ 14,42,000 ಮನೆಗಳು ಕಟ್ಟಿಸಿದ್ವಿ, ಎಲ್ಲಕ್ಕೂ ದುಡ್ಡು ಕೊಟ್ಟಿದ್ದೀವಿ. ಇವರು 5 ವರ್ಷ ಇದ್ರಲ್ಲ, 3 ವರ್ಷ 10 ತಿಂಗಳಿದ್ರಲ್ಲ, ನೀವು ಎಷ್ಟು ಮನೆಗಳನ್ನ ಮಂಜೂರು ಮಾಡಿದ್ರಿ, ಎಷ್ಟು ದುಡ್ಡು ಕೊಟ್ಟಿದ್ರಿ ಅಂತ ಹೇಳಿ ನೋಡೋಣ. ನಾವ್ ಯಾವ ವರ್ಷ ದುಡ್ಡು ಕೊಟ್ಟಿರ್ಲಿಲ್ಲ ಹೇಳಪ್ಪ.
ಅದನ್ನೇ.
ಸುಮ್ಮನೆ ಏನೋ ಆರೋಪ ಮಾಡಿದ್ರೆ ಇಲ್ಲಿ I don't agree.
ಅಲ್ಲ, ಆರೋಪ ಅಲ್ಲ ಸರ್, ಇಲ್ಲೇ ಎದುರೆದುರಿಗೆ ಸೋಮಣ್ಣ ಅವರು ಇದ್ದಾಗ ನಿಮ್ಮ ಎದುರುಗಡೆನೆ ಮಾತಾಡಿದಿರಿ ನಾವು.
We have constructed.
Somanna ಅವರು ಇದ್ದಾಗ ಆಯ್ತು ಸರ್, ಬಿಟ್ಬಿಡಿ. 20 ವರ್ಷದಲ್ಲಿ ನೀವೇನ್ ಸಾಲ ಮಾಡಿದಿರ ಹೇಳ್ಬಿಡಿ ಸರ್.
ಬೇಕಾದ್ರೆ ಅಂಕಿ ಅಂಶಗಳ ಸಮೇತ ನಾನು I am ready to prove what I have
ನಾವು ಬಂದಾಗ ಎಷ್ಟು ಸಾಲ ಮಾಡಿದಿರಿ ಹೇಳ್ತೀರಿ ನಾವು.
ಅಧ್ಯಕ್ಷರೇ, 3 ವರ್ಷದೊಳಗೆ 2
said.
20
ವರ್ಷ
I am ready to prove
ವರ್ಷದಲ್ಲಿ
ಕರೋನಾನೇ ಇತ್ತಲ್ಲ ಅಧ್ಯಕ್ಷರೇ.
it, but let him prove it,
ನೀವೆಷ್ಟು ಮನೆ ಕಟ್ಟಿದ್ದೀರಾ ಹೇಳಿ.
3 ವರ್ಷದೊಳಗೆ 2 ವರ್ಷ Corona ನಿವಾರಣೆ ಮಾಡೋದ್ರೊಳಗೆ ಹೋಗ್ಯದ ಅಧ್ಯಕ್ಷರೇ ಸರ್ಕಾರಕ್ಕೆ.
let him prove it. ನಾನು 14,42,000 ಮನೆಗಳು ಕೊಟ್ಟಿದ್ದೀವಿ, ಅದಕ್ಕೆ ದುಡ್ಡು ಕೊಟ್ಟಿದ್ದೀವಿ ಅನ್ನೋದು ಪ್ರೂವ್ ಮಾಡ್ತೀನಿ. ಇವ್ರು ಮಾಡ್ಲಿ, ಇವ್ರಿಗೆ ದುಡ್ಡು ಕೊಟ್ಟಿರ್ಲಿಲ್ಲ ಅಂತ ಪ್ರೂವ್ ಮಾಡ್ಲಿ ನೋಡ. ಸುಮ್ಮನೆ ಏನೋ ಹೇಳಕ್ ಹೇಳ್ಬಾರ್ದು ಹಂಗೆಲ್ಲ ಪ್ರಚಾರ.
ಈ ಕಳೆದ ವಿಧಾನಸಭೆ ನಾವು ಸರ್ಕಾರ ಇದ್ದಾಗೆ ಬೊಮ್ಮಾಯಿಯವರು ಅಧ್ಯಕ್ಷ, ಬೊಮ್ಮಾಯಿಯವರು ಮುಖ್ಯಮಂತ್ರಿ ಇದ್ದಾಗೆ ಈ ಇದ್ರ ಬಗ್ಗೆ ನೀವು ಇಲ್ಲಿ ತಗೊಂಡು ಮಾತಾಡಿದಾಗೆ ಇದು ವಾದ ವಿವಾದ ಆಗಿದೆ. ಅವಾಗ ನಾವ್ ಹೇಳಿದಿರಿ, ನೀವ್ ಎಷ್ಟು ಮನೆ ಕೊಟ್ಟಿದ್ದೀರಿ, ಅದ್ರಲ್ಲಿ 10% ದುಡ್ಡನ್ನು ಕೊಡ್ದಿರ ಹೋಗಿದ್ದೀರಾ, ನಾವು ಕೊಡ್ತಾ ಇದ್ದೀರಿ ಅಂತ ಸೋಮಣ್ಣ ಅವರು ಹೇಳಿದಾರೆ ಅಲ್ಲೇ ಕೂತ್ಕೊಂಡು.
ಸೋಮಣ್ಣ ಸುಳ್ಳು ಹೇಳಿದ್ರಿ, ನೀವು ಆ ಸುಳ್ಳು ಯಾಕೆ ಕೇಳ್ತೀರಿ? ಓಕೆ ಸರ್, ಗಿವ್ ಮಿ.
ಸೋಮಣ್ಣ ಸುಳ್ಳು ಹೇಳ್ತಾರಂತೆ.
ಈಗ ಆಯ್ತು, ಅಂಕಿ
ಆಸ್ ಎ ಮಿನಿಸ್ಟರ್ ಹೇಳಿರೋದು, ಆಸ್ ಎ ಮಿನಿಸ್ಟರ್ ಹೇಳಿರೋ sir, ಸುಳ್ಳು ಹೇಳಕ್ಕೆ ಹೆಂಗಾಗ್ತದೆ
you produce the document, you produce the document,
ಆಯ್ತು, ಡಾಕ್ಯುಮೆಂಟ್ ಮಾಡೋಣ ಬಿಡಿ.
ಸರ್? ಆಯ್ತು ಸರ್, ಸ್ಟೇಟ್ಮೆಂಟ್ ಮಾಡಿ.
you produce the document.
ನೀವು 6 ವರ್ಷ, 5 + 1 ವರ್ಷ 6 ವರ್ಷ, ನಮ್ದು 3 ವರ್ಷ ಹೇಳಿ.
Somanna document ಕೊಟ್ಟಿದ್ರ ಹಂಗಂತ? No, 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 it is not correct. It is totally false. It is not based on facts.
ನೀವು ಫ್ಯಾಕ್ಟ್ ಇಡಿ ಸರ್, ಬೇಸ್ಡ್ ಆನ್
ಪತ್ರ ಇಟ್ಬಿಡಿ ಸರ್. ಸರ್, ನಿಮ್ ಕಾಲದಲ್ಲಿ
It
fact ED
14,000 Sir, ನೀವು
is not based on fact.
ಅಲ್ಲ ಸರ್,
Then if such
14 lakh ಮನೆ
ನೀವು ಇಡಿ,
being the case,
ಹೇಳಿದ್ರಲ್ಲ.
ನೀವು ಇಡಿ please.
you produce the document.
ಸರ್ಕಾರ ಇದೆಯಲ್ಲ ನಿಮ್ದು, ದಯವಿಟ್ಟು ಇಡಿ.
If such being the case, you produce the document.
We are ready to accept, we are ready to accept.
I will prove it. I will prove it.
ಅಲ್ಲ ಅಲ್ಲ, 14 ತಿಂಗಳು ನಿಮ್ದೇ ಸರ್ಕಾರ
ಸುಮ್ಮನೆ
ಕೊಡ್ತೀವಿ ನಿಮಗೆ, ನಾಳೆ ಕೊಡ್ತೀವಿ, ನಾಳೆ ಕೊಡ್ತೀವಿ.
ಇತ್ತು.
ಹೇಳ ಕತೆ ಹೇಳಕ್ ಹೋಗ್ಬೇಡಿ.